ಮೈಸೂರು ನಗರದ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಂತಿನಗರ ಬಡಾವಣೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸ್ಥಳೀಯರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಮಾಹಿತಿ ನೀಡುವುದರ ಜೊತೆಗೆ ಅರ್ಹ ಸಾರ್ವಜನಿಕರಿಗೆ ಸಾಲ ಸೇರಿದಂತೆ ಹಲವು ಯೋಜನೆಗಳ ಸೌಲಭ್ಯಗಳನ್ನು ವಿತರಿಸಲಾಯಿತು.
ಯೋಜನೆಗಳು ಏನೇನು ಅನುಷ್ಠಾನ ಮಾಡ್ತಾ ಇದ್ದಾರೆ.
ಸ್ಕೀಮ್ ಯಾವ್ದ್ಯಾವ್ದು ಇರುತ್ತೆ ಅದ್ರ ಬಗ್ಗೆ
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಫಯಾಜ್ ಅಹಮದ್, ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಮೂಲಕ ಮೂರು ಲಕ್ಷ ರೂಪಾಯಿ ಸಾಲ ಪಡೆದು ಸ್ವಂತ ವ್ಯಾಪಾರ ವೃದ್ಧಿಸಿಕೊಂಡಿದ್ದೇನೆ. ಬ್ಯಾಂಕುಗಳಲ್ಲಿ ಈ ಯೋಜನೆಗಳು ಜಾರಿಯಾಗಿರುವುದು ಸಹಕಾರಿಯಾಗಿದೆ ಎಂದರು.
ಲಕ್ಷದಲ್ಲಿ ಒಂದೂವರೆ ಲಕ್ಷ ಸಬ್ಸಿಡಿ ಸಾಲ ಬಂದಿದೆ. ಅದರಲ್ಲಿ ನಮ್ಮ ಬ್ಯಾಂಕ್ ಮ್ಯಾನೇಜರಿಂದ ಮತ್ತು ಎಲ್ಲರೂ ಕೂಡ ನನಗೆ ತುಂಬ ಸಹಕರಿಸಿದ್ದಾರೆ. ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕಸ್ಟಮರ್ ಆಗಿದ್ದೇನೆ. ಇದರಲ್ಲಿ ನನಗೆ ತುಂಬ ಸವಲತ್ತಾಗಿದೆ. ಒಂದು ಎರಡು ಮೂರು ಸಲ ನಾನು ಬಂದು ಜೆರಾಕ್ಸ್ ಅಂಗಡಿ ಇದೆ, ಆನ್ಲೈನ್ ಬಿಸ್ನೆಸ್ ನಾನು ಮಾಡ್ತೀನಿ. ಜಮ್ಜಮ್ ಎಂಟರ್ಪ್ರೈಸಸ್ ಅಂತ ನಂದು ಮುಂದೆ ಶಾಪ್ ಇದೆ. ಅದರಲ್ಲಿ ಬಂದು ಎಲ್ಲ ಸ್ಕೀಮ್ ಏನೇನಿದೆ ಬ್ಯಾಂಕ್ ಆಫ್ ಇಂಡಿಯಾ ನನಗೆ ಇದು ಮಾಡಿಕೊಟ್ಟಿದ್ದಾರೆ.
ಹತ್ತು ವರ್ಷದಿಂದ
ಫಲಾನುಭವಿ ಸಾದಿಕ್, ಕಳೆದ ಒಂಬತ್ತು ವರ್ಷಗಳಿಂದ ಪೀಠೋಪಕರಣದ ವ್ಯಾಪಾರ ಮಾಡುತ್ತಿದ್ದೇನೆ. ಕೇಂದ್ರದ ಯೋಜನೆಯಡಿ ಒಂಬತ್ತು ಲಕ್ಷ ರೂಪಾಯಿ ಸಾಲ ಪಡೆದು ವ್ಯಾಪಾರ ವೃದ್ಧಿಸಿಕೊಂಡಿದ್ದು, ಈಗಾಗಲೇ ಏಳು ಲಕ್ಷ ರೂಪಾಯಿ ಸಾಲ ತೀರಿಸಿದ್ದೇನೆ.
ಲೋನ್ ತಗೊಂಡಿದ್ದೀನಿ. ಅದರಲ್ಲಿ ಏಳು ಲಕ್ಷ ರೂಪಾಯಿ ಕಟ್ಟಿದ್ದೀನಿ.
ಸಾಲ ತೀರಿದ ನಂತರ ಹೆಚ್ಚಿನ ಸಾಲ ಪಡೆದು ವ್ಯಾಪಾರ ವೃದ್ಧಿಸಿಕೊಳ್ಳುವ ಅವಕಾಶವಿರುವುದು ಸಹಕಾರಿಯಾಗಿದೆ ಎಂದರು.
ಎರಡು ಲಕ್ಷ ರೂಪಾಯಿ ಬಾಕಿ ಇದೆ, ರೆಗ್ಯುಲರ್ ಇದೆ. ಎಲ್ಲ ಚೆನ್ನಾಗಿ ನಮ್ಮ ಚೆನ್ನಾಗಿ ವ್ಯವಹಾರ ಮಾಡ್ತಾರೆ. ಮತ್ತು ಮ್ಯಾನೇಜರು ಒಳ್ಳೆ ಇದ್ದಾರೆ. ಮತ್ತು ನಮಗೆ ಮಾಹಿತಿ ಆಗಾಗ ಈ ಸ್ಕೀಮ್ ಬಂದರೆ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಇರ್ತಾರೆ. ನಾವು ಅದರಿಂದ ಲಾಭ ಪಡ್ಕೊಂಡಿದ್ದೀವಿ. ನನ್ನ ಹೆಸರು ಸಾದಿಕ್, ನಾನು ಹೇಳಿದ್ದೀನಿ. ಖುಷಿ ಖುಷಿ ತಗೊಂಡಿದ್ದೀನಿ.
ಉಜ್ವಲ್ ಸ್ಕೀಮ್ ಬಗ್ಗೆ
ಬರೋಡಾ ಬ್ಯಾಂಕಿನ ವ್ಯವಸ್ಥಾಪಕ ಮುರಳೀಧರ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸ್ಥಳೀಯ ಜನರಿಗೆ ತಿಳಿಸುವ ಕಾರ್ಯ ಪ್ರಗತಿಯಲ್ಲಿದ್ದು, ಸ್ಥಳೀಯರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದರು.
ಬ್ಯಾಂಕ್ ಕಡೆಯಿಂದ ಏನೇನು ಯೋಜನೆಗಳನ್ನ ಅನುಷ್ಠಾನ ಮಾಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು, ಅದರ ಬಗ್ಗೆ ಎಲ್ಲ ನಾವು ಇವತ್ತು ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಸುಮಾರು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಆಗಲಿ, ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗಲಿ, ಮತ್ತೆ ಅಟಲ್ ಪೆನ್ಷನ್ ಯೋಜನೆ ಆಗಲಿ, ಪಿ ಎಂ ಸ್ವಾನಿಧಿ ಯೋಜನೆ ಆಗಲಿ, ಮತ್ತೆ ವಿಶ್ವಕರ್ಮ ಯೋಜನೆ ಆಗಲಿ, ಮತ್ತೆ ಪಿ ಎಂ ಮುದ್ರಾ ಯೋಜನೆ ಬಗ್ಗೆ ಎಲ್ಲದರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೀವಿ. ಸುಮಾರು ಜನಕ್ಕೆ ಇದನ್ನ ಎಲ್ಲ ತಿಳುವಳಿಕೆ ಕೊಟ್ಟು ಎಲ್ಲರೂ ಇದನ್ನ ಸದುಪಯೋಗ ಮಾಡ್ಕೋಬೇಕಂತ ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡುತ್ತಾ ಇದ್ದೀವಿ.